ಆಗಿ ನಾನು ತೊಗೊಂಡೀನಿ ಮೀನು ಊಟ. ಮೀನು ಊಟ ಮಾಡಿ ಹೋಗೋಣ ಇಲ್ಲಿಂದ ಸೀದಾ ಈಗ. ಹಾಗೆ ಎರಡನೇ ಪಾಯಿಂಟ್ ಚವಾನ್ ಅಂತಂತ ಹೇಳಿ ಇಲ್ಲಿ ಐತೆ ಅಂಗಡಿ. ಇವರು ಅನ್ಲೋಡ್ ಮಾಡತ್ತಾರ ಇಲ್ಲೇ. ಇಲ್ಲಿ ಇಳ್ಸಾತೇನೆ ಇಲ್ಲಿ ಬಂದು. ಅವ ಬಾಪ ಜಲ್ದಿ ಗಾಡಿ ಲೋಡಿಂಗ್ ಆಗತ್ತವ ಅಂತ ಅಂದಾನ. ಅದಕ್ಕೆ ಈಗ ಆದಷ್ಟು ನಾವು ಜಲ್ದಿ ಹೋಗೋಣ ಈಗ. ಫೈನಲ್ ಆಗಿ ಕಂಪ್ನಿಗೆ ಬಂದ ಕೂಡಲೇ ನಮ್ಮ ಗಾಡಿನೂ ಲೋಡ್ ಆತೆ. ಈಗ ನೆಕ್ಸ್ಟ್ ರಂಜಾನ್ ಗಾಡಿ ಲೋಡ್ ಮಾಡತ್ತಾರ. ನಮ್ಮ ಗಾಡಿದ ಈಗ ಹಗ್ಗ ತಡ್ಪಲ್ ಹಾಕತ್ತೀವಿ ನಾವು. ಹಾಂ, ಹಂಗ ಕೊಡೋಣ ಸೀದಾ. 10:30 ಆತ. ನಮ್ಮ ಗಾಡಿ ಲೋಡಾಗಿ ಬಿಲ್ ಗಿಲ್ಲದು ಎಲ್ಲ ಬಂದೈತಿ. ಎಲ್ಲಿ ತುಂಬೇನಪ್ಪ ಅಂದ್ರೆ ಬಿಜಾಪುರ ತುಂಬೇನು ನಾನು, ಬಿಜಾಪುರ ಪ್ಲಸ್ ಬಾಗಲಕೋಟೆ. ಅದಕ್ಕೆ ಈಗ ಇಲ್ಲೇ ಡೀಸೆಲ್ ಪಂಪಿಗೆ ಬಂದೀನಿ, ಡೀಸೆಲ್ ಹಾಕ್ಸ್ಕೊಳ್ಳೋಣ. ಡೀಸೆಲ್ ಹಾಕ್ಸ್ಕೊಂಡು ಸೀದಾ ಇಲ್ಲಿಂದ ಹೋದ್ರಾತ. ಈಗ ಎಲ್ಲಿದೇನಪ್ಪ ಅಂದ್ರೆ ನರಗುಂದ ರೀಚ್ ಆಗೀನಿ. ನರಗುಂದ ನಿಂತು ಇಲ್ಲೇ ಚಾ ಕುಡಿಯಾತೇನಿ ಈಗ. ಇಲ್ಲೇ ನರಗುಂದಾಗ ಚಾ ಕುಡಿಯಾಕಂತ ನಿಂತಿದ್ದೆ. ಅಲ್ಲೇ ಚಾ ಕುಡ್ದು ಸೀದಾ ಈಗ ಬಿಟ್ಟೆ. ಟೈಮಿಗೆ ಎಷ್ಟಾಗೈತೆ ಅಂದ್ರೆ 5:10 ಆಗೈತಿ. ಯಾಕಂದ್ರೆ ಇವತ್ತು ಲೇಟ್ ಆಗಿಬಿಟ್ಟೆ ನಾನು ಮನಿ. ಬರ್ರಿ ಈಗ ಹೋಗೋಣ ಸೀದಾ ಬಿಜಾಪುರಕ್ಕೆ. ಬೆಳಗ್ಗೆ ಅಲ್ಲಿಂದ ಚಾ ಕುಡಿದು ಬಿಟ್ಟವ ಸೀದಾ ಈಗ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ನಾಸ್ಟಾಪ ಬಿಜಾಪುರ ಟೋಲ್. ಬಿಜಾಪುರ ಟೋಲ್ ಪಾಸ್ ಮಾಡಿದೆ ಈಗ. ಇಲ್ಲಿಂದ ನಮಗೆ ಇನ್ನೂ 20 ಕಿಲೋಮೀಟ್ರ್ ಐತಿ ಬಿಜಾಪುರ. ಬರ್ರಿ ಈಗ ಹೋಗೋಣ ಸೀದಾ. ಕರೆಕ್ಟಾಗಿ 20 ಕಿಲೋಮೀಟ್ರ್ ಐತಿ ಈಗ. ಟೋಲ್ ಪಾಸ್ ಮಾಡ್ಕೊಂಡು ಬಂದೆ ಈಗ. ಈಗ ಯಾಕಂದ್ರೆ ಇಲ್ಲೇ ಮುಂದೆ ಪೊಲೀಸರು ನಿಂತಿರ್ತಾರ, ಅದ್ರ ಸಂಬಂಧ ನೋಡ್ಕೊಂಡು ಹೋಗ್ಬೇಕು. ಟೈಮಿಗೆ 8:10 ಆತ. ಬಿಜಾಪುರ ಟೋಲ್ ಪಾಸ್ ಮಾಡ್ಯಾನ ಈಗ. ಫೈನಲ್ ಆಗಿ ನಾನೀಗ ಬಿಜಾಪುರ ರೀಚ್ ಆದೆ. ಇದ ಒಂದೇ ಬ್ರಿಡ್ಜ್. ಹಿಂಗಾಸಿ ಹೋದ್ರೆ ಸಿಟಿ ಹೊರಗೆ ನಾವು ಸೊಲ್ಲಾಪುರ ರೋಡಿಗೆ ಖಾಲಿ ಮಾಡಿದ್ದೇವೆ, ಅಲ್ಲಿ ಹೋಗೈತಿ. ಆದ್ರೆ ನಾವು ಈಗ ಹೋಗ್ಬೇಕಾಗಿದ್ದೆ ಸಿಟಿ ಒಳಗೆ. ಒಟ್ಟು ಈಗ ನಮ್ದು ಬಿಜಾಪುರ ಒಳಗೆ ಎಷ್ಟು ಪಾಯಿಂಟ್ಪ ಅಂದ್ರೆ 3 ಪಾಯಿಂಟ್ ಐತಿ. ಈಗ ಒಂದನೇ ಪಾಯಿಂಟ್ ಇಲ್ಲೇ ಐತಿ ಬ್ರಿಡ್ಜಿಗೆ. ಒಂದನೇ ಪಾಯಿಂಟ್ ಇಲ್ಲಿ ಖಾಲಿ ಮಾಡೋನು. ಎರಡನೇ ಪಾಯಿಂಟ್ APMC, ಮೂರನೇ ಪಾಯಿಂಟ್ ಇನ್ನೊಂದು ಮಾರ್ಕೆಟ್ನಾಗ ಐತಿ. ಒಟ್ಟು ಟೋಟಲ್ 3 ಪಾಯಿಂಟ್ ಇವತ್ತು. ಬರ್ರಿ ಈಗ ಒಂದನೇ ಪಾಯಿಂಟ್ ಕಡೆ ಹೋಗಿ ಫೋನ್ ಹಚ್ಚೋಣ ಅವ್ರಿಗೆ. ಒಂದು ಪಾಯಿಂಟ್ ನಮ್ದು ರೇಣುಕಾ ಫರ್ನಿಚರ್ ಖಾಲಿ ಆತಿದೆ. ಇನ್ನೊಂದು ಐತಿ ಇನ್ನೂ. ಒಟ್ಟ ಟೋಟಲ್ ಈಗ ಎರಡು ಅದಾವ ಇಲ್ಲಿ. ಇದೊಂದು ಖಾಲಿ ಆತೀಗ ಹೋಗೋಣ ಈಗ ಇಲ್ಲಿಂದ ಸೀದಾ. ಹಾಗೆ ಎರಡನೇ ಪಾಯಿಂಟ್ ಚವಾನ್ ಅಂತಂತ ಹೇಳಿ ಇಲ್ಲಿ ಐತೆ ಅಂಗಡಿ. ಇವರು ಅನ್ಲೋಡ್ ಮಾಡತ್ತಾರ ಇಲ್ಲೇ. ಇಲ್ಲಿ ಇಳ್ಸಾತೇನೆ ಇಲ್ಲಿ ಬಂದು. ಎರಡನೇ ಪಾಯಿಂಟು ಖಾಲಿ ಆತು ನಮ್ದು ಚವಾನ್ ಫರ್ನಿಚರ್ ಬಿಜಾಪುರ. ಈಗ ಲಾಸ್ಟ್ ಉಳಿದಿದ್ದು ಒಂದು ಮೇಹುಲ್ ಫರ್ನಿಚರ್ ಅಂತ ಹೇಳಿ, ಅದೊಂದು ಖಾಲಿ ಮಾಡೋಣ ಈಗ ಹೋಗಿ. ಪಾಯಿಂಟು ಅದು ಇಲ್ಲಿಂದ ದೂರ ಇಲ್ಲ, ಇಲ್ಲೇ ಮುಂದೆ ಹೋಗಿ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದಂದು 500 ಮೀಟ್ರ್ ಒಳಗೆ ಐತಿ. ಅವ್ರು ಇನ್ನೂ ಲೇಟಾಗಿ ಬರ್ತಾರೆ. ಟೈಮಿಗೆ 9:30 ಆತೆ. ಎರಡು ಪಾಯಿಂಟ್ ಖಾಲಿ ಮಾಡ್ಯಾನ ನಾ ಬೆಳಿಗ್ಗೆ. ಇನ್ನೊಂದು ಪಾಯಿಂಟ್ ಖಾಲಿ ಮಾಡೋದು ಸೀದಾ APMC ಒಳಗೆ ಐತಿ. ಅದಕ್ಕೆ ಈಗ APMC ಒಳಗೆ ಬಂದೆ. ಹೋಗುನಲ್ಲೇ ಹೋಗಿ ಪಾಯಿಂಟ್ಗೆ ಹೋಗಿ ಗಾಡಿ ಹಚ್ಚೋಣ. ಅವ್ರು ಬರೋದ 10 ಗಂಟೆ 10:30 ಮ್ಯಾಗ. ಫೈನಲ್ ಆಗಿ ಮೂರನೇ ಪಾಯಿಂಟ್ ಅರ್ಧ ಗುಡಾನ್ದಾಗ ಖಾಲಿ ಆತ APMC ಒಳಗೆ, ಇನ್ನು ಅರ್ಧ ಅಂಗಡಿ ಒಳಗಂತೆ. ಅದಕ್ಕೆ ಈಗ ಅಂಗಡಿ ಕಡೆ ಹೊಂಟೇನಿ ಮತ್ತೆ ಈಗ ಅವ್ರ ಕಡೆ. ಹಗ್ಗ ತಾಡ್ಪಲ್ಲೆಲ್ಲ ಫಸ್ಟ್ ಪಾಯಿಂಟ್ ಅಲ್ಲೇ ಅನ್ಲೋಡ್ ಮಾಡಿದ್ದೆಲ್ಲ, ಅಲ್ಲೇ ತೆಗೆದು ಬಿಟ್ಟಿದ್ದೆ. ಅದಕ್ಕೆ ಈಗ ಹೋಗುಂಬರ್ರಿ ಇನ್ನೊಂದು ಪಾಯಿಂಟ್ ಈಗ ಅವ್ರದ್ದು.
ಈಗ ಅವ್ರ ಅಂಗಡಿ ಕಡೆ ಬಂದೀವಿ. ಈಗ ಅಂಗಡಿ ಕಡೆ ಬಂದು ಮತ್ತೆ ಇಲ್ಲಿ ಅಂಗಡಿ ಕಡೆ ಖಾಲಿ ಮಾಡತ್ತಾರ. ಈಗ ಇಷ್ಟೊತ್ತನ ಅಲ್ಲಿ APMC ಒಳಗೆ ಖಾಲಿ ಮಾಡಿದ್ರೆ, ಈಗ ಒಳ್ಳೆ ಅಂಗಡಿ ಒಳಗೆ ಮಾಡತ್ತೀವಿ ಇಲ್ಲಿ. ಹಾಗೆ ಇದು ಪಾಯಿಂಟ್ ಖಾಲಿ ಆತ. ಟೋಟಲ್ 3 ಪಾಯಿಂಟ್ ಖಾಲಿ ಆದವು. ಟೈಮ್ ಈಗ ಎಷ್ಟಾತಪ್ಪ ಅಂದ್ರೆ 11:15 ಆತ. ಬರ್ರಿ, ಈಗ ನೆಕ್ಸ್ಟ್ ಎರಡು ಮ್ಯಾಟ್ರಸ್ ನಮ್ಮ ಎಲ್ಲಿಗಪ್ಪ ಅಂದ್ರೆ ಬಾಗಲಕೋಟೆಗೆ. ಬಾಗಲಕೋಟೆ ಖಾಲಿ ಮಾಡ್ಬೇಕು. ಇಲ್ಲಿ ಭಯಂಕರ ಟ್ರಾಫಿಕ್ ಮಾಡಿಬಿಟ್ರ. ಯಾಕಂದ್ರೆ ಇವತ್ತು ಗಣರಾಜ್ಯೋತ್ಸವನ, ಕರ್ನಾಟಕ ರಾಜ್ಯೋತ್ಸವ, ಅದ್ರ ಸಂಬಂಧ. ನೋಡ್ರಿ ಇಲ್ಲಿ ಎಷ್ಟು ಟ್ರಾಫಿಕ್ ಮಾಡ್ಯಾರ ಎಲ್ಲ ಕಡೆ. ಟ್ರಾಫಿಕ್ ಪಾಲ್ ಮಾಡಿ ಬರೋದ್ರೊಳಗೆ ಮತ್ತೆ ಇಲ್ಲೊಂದು ಈಗ ನೋಡಿ ಟ್ರಾಫಿಕ್. ಇಲ್ಲಿ ರೈಲ್ವೆ ಗೇಟ್ ಆಕೈತಿ ಈಗ. ಇಲ್ಲಿ ಮತ್ತೊಂದು ಟ್ರಾಫಿಕ್ ಆಕೈತಿ ಈಗ. ಒಳಗೆ ನಿನ್ನೆ ತುಂಬಿದ ಗಾಡಿ ನೋಡ್ರಿ ಇದು ಬಿಜಾಪುರಕ್ಕೆ. ಗಾಡಿ ಮಾತ್ರ ಈಗ ಹೊಂಟದ. ಏನ್ ಮಾಡ್ತೀರಿ, ನಾವು ಖಾಲಿ ಮಾಡಿ ಹೊಳ್ಳಿಲಿ ಕೋಲಾರಕ್ಕೆ ಬಂದೆ. ಮತ್ತು ಬಿಜಾಪುರ 40 ಕಿಲೋಮೀಟ್ರ್ ದಾಟಿ ಟೈಮ್ 12:30, 12:45 ಹಾಕಿ ಬಂತೀಗ. ಈಗ ಹೊತ್ತು ಗಾಡಿ ಅದು. ಫೈನಲಾಗಿ ಈ ತಿಂಗಳು ಅಂದ್ರೆ 2 ತಿಂಗಳಾತ ಒಟ್ಟ ಈ ಕಡೆ ಊಟಕ್ಕೆ ಬಂದಿದ್ದಿಲ್ಲ. ಈಗ ಇವತ್ತು ಹೋಟೆಲ್ ಚಾಲೂ ಐತಿ, ನಾವು ಊಟ ಮಾಡೋದು ವಿಜಯ್ ಡಾಬಾ. ಅದಕ್ಕೆ ಇಲ್ಲೇ ಬಂದು ಈಗ ಊಟ ಮಾಡಿ ಹೋದ್ರ ಅಂತ ನಿಂತೀನಿ. ಫೈನಲಾಗಿ ನಾನು ತೊಗೊಂಡೀನಿ ಮೀನು ಊಟ. ಮೀನು ಊಟ ಮಾಡಿ ಹೋಗೋಣ ಇಲ್ಲಿಂದ ಸೀದಾ. ಈಗ ಊಟ ಅಂತೂ ಆತ ಇಲ್ಲೇ ವಿಜಯ್ ಹೋಟೆಲ್ನಾಗ. ನಾವು ರೆಗ್ಯುಲರ್ ಮಾಡ್ತೀವಲ್ಲ ಕೋಲಾರದಾಗ. ಆದ್ರೆ ಈ ತಿಂಗಳ ಪೂರ್ತಿ ಆಗಿತ್ತು, ಒಂದು ಸಲನೂ ಮಾಡಿದ್ದಿಲ್ಲ. ಅದಕ್ಕೆ ಇವತ್ತು ಬಿಜಾಪುರ ಬಂದ್ನಲ್ಲ, ಕರೆಕ್ಟ್ ಆತ ಊಟ ಅದು ಅಂತ. ಬರ್ರಿ, ಈಗ ಸೀದಾ ಇಲ್ಲಿಂದ ಹೋಗೋಣ. ಯಾರ ನಮ್ಮ ವಿಡಿಯೋ ಡ್ರೈವರ್ಗಳು ನೋಡ್ತಿದ್ರೆ ನೋಡ್ರಿ, ಕೋಲಾರದಾಗ ಮಾತ್ರ ಊಟ ನಂಬರ್ 1 ಸಿಗತೈತಿ. ಅದು ವಿಜಯ್ ಡಾಬಾ ಅಂತಂತೇಳಿ. ನಾವು ಯಾಕಂದ್ರೆ ಈಗ ನಾ ಯೂಟ್ಯೂಬ್ ಮಾಡೋಕ್ಕಿಂತ ಮೊದ್ಲಂತ್ರನು ಅಲ್ಲೇ ಉಣ್ಣಾತೀನಿ. ಒಂದು 3-4 ವರ್ಷ ಆಯ್ತು ಈಗ ನಾ ಅಲ್ಲೇ ಊಟ ಮಾಡಕತ್ತ. ನಂಬರ್ 1 ಊಟ ಮಸ್ತ್ ಕೊಡ್ತಾರೆ. 100 ರೂಪಾಯಿ ಊಟ ಅಂದ್ರೆ 100 ರೂಪಾಯಿಗೆ ಹಾಪ್, ಎರಡು ಮೀನು, ಎರಡು ರೊಟ್ಟಿ ಮತ್ತು ಒಳ್ಳೆ ರೈಸ್ ಕೊಡ್ತಾರೆ. ಮತ್ತು ಫುಲ್ ಅಂದ್ರೆ 150 ರೂಪಾಯಿ, ನಾಲ್ಕು ರೊಟ್ಟಿ, ನಾಲ್ಕು ಮೀನು ಮತ್ತು ರೈಸ್ ಕೊಡ್ತಾರೆ. ಇಷ್ಟೈತೆ ಅಲ್ಲಿ. ಕ್ವಾಂಟಿಟಿ ಮಾತ್ರ ನಂಬರ್ 1, ಟೇಸ್ಟು ಮಾತ್ರ ನಂಬರ್ 1 ಐತಿ. ಯಾರನ್ನ ಮಾಡೋರಿದ್ರೆ ಮಾಡ್ರಿ. ವಿಜಯ್ ಡಾಬಾ ನೋಡ್ರದ, ಕೋಲಾರದಾಗಿರೋದು. ಅಲ್ಲಿಂದ ಊಟ ಮಾಡಿ ಸೀದಾ ಈಗ ಕೋಲಾರ ಬ್ರಿಡ್ಜಿಗೆ ಬಂದೆ. ನೀರು ನೋಡ್ರಿ ಇಲ್ಲಿ ಮೊನ್ನೆಕಿನ್ನ ಜಾಸ್ತಿ ಬಿಟ್ರೆ. ಮೊನ್ನೆ ಒಂದ್ಸಲ ಬಂದಿದ್ದೆಲ್ಲ, ಅದಕ್ಕಿಂತ ಜಾಸ್ತಿ ಐತಿ ಈ ಸಲ. ರೋಡ್ ಮಟ್ಟ ಬಂದೈತಿ ಬ್ರಿಡ್ಜ್ ಆ ಕಡೆ ದಾಟಿ. ಹಾಗೆ ಇದು ನಾಲ್ಕನೇ ಪಾಯಿಂಟ್. ಇಲ್ಲೇ ಖಾಲಿ ಮಾಡತ್ತೀನಿ ನೋಡ್ರಿ, ಸತ್ಯನಾರಾಯಣ ಅಂತ ಹೇಳಿ. ಇಲ್ಲಿ ಖಾಲಿ ಮಾತೀಗ ಗಾಡಿ. ಇನ್ನೊಂದು ಪಾಯಿಂಟ್ ಐತೆ ನಮ್ದು ಬಾಗಲಕೋಟೆ ಒಳಗೆ. ಇದು ಬಾಗಲಕೋಟೆ ಹಳೆ ರೋಡ್ ಇದೆ. ಒಂದು ಪೀಸ್ ಗಾದಿ ತಂದೀನಿ, ಸತ್ಯನಾರಾಯಣ ಫರ್ನಿಚರ್. ಇನ್ನೊಂದು ಪೀಸ್ ಗಾದಿ ಐತಿ, ಅದು ನಮ್ಮ ರೆಗ್ಯುಲರ್ ಅಂಗಡಿಗೆ. ಅಲ್ಲಿ ಹೋಗಿ ಅನ್ಲೋಡ್ ಮಾಡ್ಬೇಕು. ಮೊದಲು ಹೋಗಿ ಇಲ್ಲೇ ರಿಸೀವ್ ಇಸ್ಕೊಂಡು ಹೋಗೋಣ ಇಲ್ಲಿಂದ. ಈಗ ನಾ ಹೊಂಟೇನಿ, ಲಾಸ್ಟ್ ಪಾಯಿಂಟ್ ಇದೆ. ಅಂದ್ರೆ ಟೋಟಲ್ ಐದನೇ ಪಾಯಿಂಟ್. ಬಿಜಾಪುರದಾಗ ಮೂರು, ಹೊಳ್ಳಿ ಬಾಗಲಕೋಟೆಗೆ ಎರಡು. ಇದು ಲಾಸ್ಟ್ ಪಾಯಿಂಟಿಗೆ ಇದು ಹೋಗೋದು ಶಿಲೇದಾರ್ ಎಂಟರ್ಪ್ರೈಸ್ ಅಂತೇಳಿ. ನಾವು ರೆಗ್ಯುಲರ್ ಅನ್ಲೋಡ್ ಮಾಡೋ ಗಾಡಿ ಅಂಗಡಿನ ಅದ. ಆದ್ರೆ ಅವ್ರದ್ದು ಒಂದೇ ಪೀಸ್ ಐತಿ. ಬೆಳಿಗ್ಗೆ 6 ಗಂಟೆಗೆ ಖಾಲಿ ಮಾಡ್ತಿದ್ವಿ, ಆದ್ರೆ ಇವ್ರದ್ದು ಒಂದೇ ಪೀಸ್ ಇರೋ ಸಂಬಂಧ ಅದಕ್ಕೆ ನಾನು ಮಧ್ಯಾಹ್ನ ಬಂದೇನಿ ಈಗ. ಬರ್ರಿ ಹೋಗೋಣ.
ಫೈನಲ್ ಆಗಿ ಅದು ಅಂಗಡಿಗೆ ಬಂದೆ ನಾನೀಗ. ಇದೊಂದು ಇಲ್ಲೇ ಒಂದು ಮ್ಯಾಟ್ರಸ್ ಐತಿ, ಇದೊಂದು ಖಾಲಿ ಮಾಡಿ ಹೋಗ್ಬಿಡೋಣ ಇಲ್ಲಿಂದ ಸೀದಾ. ಈಗ ನೀಲ್ ಕಮಲ್ ಸ್ಲೀಪ್ ಇಲ್ಲೇ ಖಾಲಿ ಮಾಡ್ಬೇಕೀಗ. ಫೈನಲ್ ಆಗಿ ಅದು ಪಾಯಿಂಟ್ ಖಾಲಿ ಆತ. ಬರ್ರೀಗ ಇಲ್ಲಿಂದ ಸೀದಾ ನಾನ್ ಸ್ಟಾಪ್ ಹುಬ್ಳಿ ಹೋಗೋಣ. 120 ಕಿಲೋಮೀಟ್ರ್ ಆಕೈತಿ ಹುಬ್ಳಿ. ಬರ್ರೀಗ ಹುಬ್ಳಿಗೆ ಹೋಗೋಣ ಇಲ್ಲಿಂದ. ಅಲ್ಲಿಂದ ಖಾಲಿ ಮಾಡಿ ಸೀದಾ ಈಗ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ನವಲಗುಂದ. ಕರೆಕ್ಟ್ ನವಲಗುಂದ ರೀಚ್ ಆಗೇನೀಗ. ಟೈಮ್ 3:30 ಆತು ಈಗ. ನವಲಗುಂದಕ್ಕೆ ಬಂದೆ. ಹೋಗುನಿಗೆ ಇಲ್ಲಿಂದ 40 ಕಿಲೋಮೀಟ್ರ್ ಐತಿ ಹುಬ್ಳಿ. ಬರ್ರಿ ಹೋಗೋಣ. ನಾನು ಹುಬ್ಳಿ ರೀಚ್ ಆದ್ಯಾ. ಫೈನಲ್ ಆಗಿ ನಾನು ಹುಬ್ಳಿ ರೀಚ್ ಆದೆ. ಇಲ್ಲೇ ಬ್ರಿಡ್ಜ್ ಬಿಟ್ಟ ಕೆಳಗೆ ಇಳಿತೇನೆ ಈಗ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನೆಕ್ಸ್ಟ್ ವ್ಲಾಗ್ ಸಿಗೋಣಂತ. ಅಲ್ಲಿವರೆಗೂ ಎಲ್ಲ ಬಾಯ್.